ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಏನು ಕಲಿತಾ ಇದ್ದೇವೆ ಅಂತ ಹೇಳಿದರೆ ನಿಮ್ಗೆ ಈಗಾಗಲೇ ಗೊತ್ತಿರಬಹುದು. ನಾವು ಏನು ಮಾಡಿದ್ವಿ ಅಂತ ಹೇಳಿದ್ರೆ 9ನೇ ತರಗತಿಯ ಯಾವುದು ವಿಜ್ಞಾನದ ಮೊದಲ ಪಾಠವನ್ನು ಶುರು ಮಾಡಿದ್ವಿ. ಅದು ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಅನ್ನೋ ಪಾಠ. ಸೊ ಆ ಪಾಠ ಮುಗ್ದಿದೆ, ಆದರೆ ಅದರ ಪ್ರಶ್ನೋತ್ತರಗಳು ಬೇಕು ಅಂತ ಹೇಳಿ ಮೆಸೇಜ್ ನನಗೆ ಬಂದಿತ್ತು. ಸೊ ಅದಕ್ಕೋಸ್ಕರ ಪ್ರಶ್ನೋತ್ತರಗಳನ್ನು ನಾವು ಇವತ್ತಿನ ತರಗತಿಯಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸೊ ಹಾಗಾದರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಓಕೆ, ಸ್ವಲ್ಪ ಶೀತ ಆಗಿದೆ, ನೀವು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಓಕೆ, ಮೊದಲ ಪಾಠ ಅಂದರೆ ಮೊದಲ ಪ್ರಶ್ನೆ ಏನಂತ ಹೇಳಿದರೆ, ಈ ಕೆಳಗಿನ ತಾಪಗಳನ್ನು ಸೆಲ್ಸಿಯಸ್ ಮಾಪಕಕ್ಕೆ ಅಥವಾ ಸೆಲ್ಸಿಯಸ್ ಅಳತೆಗೆ ಪರಿವರ್ತಿಸಿ ಅನ್ನೋದು. ಈಗ ನಿಮಗೆ ಯಾವುದೇ ಒಂದು ಅಳತೆಯನ್ನು ಕೆಲ್ವಿನಲ್ಲಿ ಕೊಟ್ಟಾಗ ಅದನ್ನು ಸೆಲ್ಸಿಯಸ್ಗೆ ನೀವು ಪರಿವರ್ತನೆ ಮಾಡಬೇಕಂತ ಇದ್ರೆ ಅದನ್ನು ಹೇಗೆ ಮಾಡಬೇಕು? ಕೆಲ್ವಿನಲ್ಲಿ ಏನಿದೆ ನೋಡಿ, ಆ ಕೆಲ್ವಿನಿಂದ 277 ನೀವು ಕಳಿಬೇಕು. ಅರ್ಥ ಆಗ್ತಾ ಉಂಟಾ? ಈಗ ಇಲ್ಲಿ ನೋಡಿ 293 ಅಂತ ಹೇಳಿ ಕೊಟ್ಟಿದ್ದಾರೆ. 293ರಿಂದ 273 ಕಳೆದಾಗ ನಮಗೆ ಎಷ್ಟು ಬರ್ತದೆ? 20 ಡಿಗ್ರಿ ಸೆಲ್ಸಿಯಸ್ ಬರ್ತದೆ. ಆಯ್ತಾ? ಯಾಕೆ ಇದು 273 ಅಂತ ಕೇಳಿದ್ರೆ, 273 ಅದು 0 ಡಿಗ್ರಿ ಸೆಲ್ಸಿಯಸ್ಗೆ ಸಮ ಆಗ್ತದೆ. ಅರ್ಥ ಆಗ್ತಾ ಉಂಟಲ್ಲ? ಸೊ 0 ಡಿಗ್ರಿ ಸೆಲ್ಸಿಯಸ್ಗೆ ಸಮ ಆಗ್ತದೆ. ಹಾಗಾಗಿ ಆ 293ರಿಂದ 273 ಕಳೆದ್ರೆ ನಮಗೆ ಬರುವ ಉತ್ತರ ಏನಿದೆ ನೋಡಿ, ಹೆಚ್ಚು ಬಂದ ಉತ್ತರ ಏನಿದೆ ನೋಡಿ, ಅದು ಸೆಲ್ಸಿಯಸ್ ಅಲ್ಲಿ ಇರ್ತದೆ. ಅರ್ಥ ಆಗ್ತಾ ಉಂಟಲ್ಲ? ಸೊ ಹಾಗೆ ಈಗ ನೋಡಿ, 470 ಕೆಲ್ವಿನನ್ನ ಹೇಗೆ ಸೆಲ್ಸಿಯಸ್ಗೆ ಪರಿವರ್ತನೆ ಮಾಡೋದು? 273ರಿಂದ ಕಳಿಬೇಕು, ಆಗ 197 ಡಿಗ್ರಿ ಬರ್ತದೆ. ಸೊ ಅದು ಸೆಲ್ಸಿಯಸ್ ಅಲ್ಲಿ ಇರ್ತದೆ. ಹಾಗೆಯೇ ಎರಡನೇ ಪ್ರಶ್ನೆ ನೋಡಿ, ಈ ಕೆಳಗಿನ ತಾಪಗಳನ್ನ ಕೆಲ್ವಿನ್ ಅಳತೆಗೆ ಪರಿವರ್ತಿಸಿ. ಈಗ ಸೆಲ್ಸಿಯಸ್ ಅಲ್ಲಿ ಕೊಟ್ಟಿದ್ದಾರೆ, ನಾವೇನ್ ಮಾಡ್ಬೇಕು? ಕೆಲ್ವಿನಿಗೆ ಪರಿವರ್ತನೆ ಮಾಡಬೇಕು. ಆಗ ಈಗ ಒಂದು ವೇಳೆ ಸೆಲ್ಸಿಯಸ್ ಅಲ್ಲಿ ಕೊಟ್ಟಿದ್ರೆ ಅದಕ್ಕೆ ಕೆಲ್ವಿನಿಗೆ ನೀವು ಪರಿವರ್ತನೆ ಮಾಡಬೇಕಾದ್ರೆ 273 ಕೂಡಿಸ್ಬೇಕು. ಆಯ್ತಾ? ಸೊ 25 ಕೊಟ್ಟಿದ್ದಾರೆ, 25ಕ್ಕೆ 273 ಕೂಡಿಸಿದಾಗ ಬರುವ ಉತ್ತರ ಏನಿದೆ ನೋಡಿ, ಅದು ಯಾವುದ್ರಲ್ಲಿ ಇರ್ತದೆ? ಕೆಲ್ವಿನಲ್ಲಿ ಇರ್ತದೆ. ಸೊ ಹೀಗೆ ಮಾಡಬೇಕು. ಇದು ಗೊತ್ತಾಯ್ತಲ್ಲ? ಸೆಲ್ಸಿಯಸ್ ಇಂದ ಕೆಲ್ವಿನಿಗೆ, ಕೆಲ್ವಿನಿಂದ ಸೆಲ್ಸಿಯಸ್ಗೆ ಏನ್ ಮಾಡಬೇಕು ಅಂತ ಹೇಳಿ ಗೊತ್ತಿರಬೇಕು. ಕೆಲ್ವಿನಲ್ಲಿ ಕೊಟ್ಟಿದ್ರೆ ಸೆಲ್ಸಿಯಸ್ಗೆ ಪರಿವರ್ತನೆ ಮಾಡಬೇಕಾದ್ರೆ ಕಳಿಬೇಕು, ಸೆಲ್ಸಿಯಸ್ಗೆ ಕೊಟ್ಟು ಕೆಲ್ವಿನ್ಗೆ ಪರಿವರ್ತನೆ ಮಾಡಬೇಕು ಅಂತ ಹೇಳಿದ್ರೆ ಕೂಡಿಸ್ಬೇಕು. ಹಾಗೆ ಇನ್ 373 ನೋಡಿ, ಅದನ್ನ ಏನ್ ಮಾಡಬೇಕು? ಹೀಗೆ 273ಕ್ಕೆ ಕೂಡಿಸಿದಾಗ ಬರುವ ಉತ್ತರ ಏನಾಗಿರ್ತದೆ? 646 ಕೆಲ್ವಿನ್ ಆಗಿರ್ತದೆ. ಸೊ ಇದು ಕೆಲ್ವಿನಲ್ಲಿ ಇರ್ತದೆ. ಓಕೆ, ಸೊ ಇದು ಅಭ್ಯಾಸದ ಪ್ರಶ್ನೋತ್ತರಗಳಾಯ್ತಾ? ಅಭ್ಯಾಸದಲ್ಲಿರುವಂತಹ ಪ್ರಶ್ನೋತ್ತರಗಳು.
ಈಗ ನೋಡಿ, ಮೂರನೇ ಪ್ರಶ್ನೆ ಕೇಳಿದ್ದಾರೆ, ಈ ಕೆಳಗಿನ ವೀಕ್ಷಣೆಗಳಿಗೆ ಕಾರಣ ಕೊಡಿ ಅನ್ನೋದು, ಆಯ್ತಾ? ಮೊದಲನೇದು ನೋಡಿ, ಸಮಯ ಕಳೆದಂತೆ ನ್ಯಾಫ್ತಲಿನ್ ಗುಳಿಗೆಗಳು ನಿಶೇಷವಾಗಿ ಮಾಯವಾಗ್ತದೆ. ನೀವು ನ್ಯಾಫ್ತಲಿನ್ ಗುಳಿಗೆ ನೋಡಿದಿರಾ, ಬಟ್ಟೆಗೆಲ್ಲ ಇಡ್ತಾರೆ ಅಥವಾ ಪರಿಮಳ ಬರ್ಲಿಕ್ಕೆ ಇಡ್ತಾರೆ. ಆ ನ್ಯಾಫ್ತಲಿನ್ ಗುಳಿಗೆ ತನ್ನಷ್ಟಕ್ಕೆ ತುಂಬ ದಿನ ಆದ ನಂತರ ಅದಷ್ಟಕ್ಕೆ ಕರಗಿ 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 ಖಾಲಿ ಆಗ್ತದೆ. ಅದು ಯಾಕೆ ಹೇಳಿದ್ರೆ, ಉಷ್ಣವು ಘನವಸ್ತುವನ್ನು ನೇರವಾಗಿ ಅನಿಲ ಸ್ಥಿತಿಗೆ ಬದಲಾಯಿಸುವುದರಿಂದ ನ್ಯಾಫ್ತಲಿನ್ ಗುಳಿಗೆಗಳು ಮಾಯವಾಗುತ್ತದೆ, ಆಯ್ತಾ? ಅದು ಬಿಸಿಗೆ ಏನಾಗ್ತದೆ ಅಂತ ಹೇಳಿದ್ರೆ ನ್ಯಾಫ್ತಲಿನ್ ಗುಳಿಗೆಗಳು ನೇರವಾಗಿ ಅನಿಲ ಸ್ಥಿತಿಗೆ ಬರ್ತದೆ, ದ್ರವ ಸ್ಥಿತಿಗೆ ಬರದೆ ಅನಿಲ ಸ್ಥಿತಿಗೆ ಬರ್ತದೆ. ಸೊ ಹೀಗಾಗಿ ಅದು ಏನಾಗ್ತದೆ, ಮಾಯ ಆಗ್ತದೆ. ನಂತರ ಓಕೆ, ಒಂದು ನಿಮಿಷ, ಮಾಯ ಆಯ್ತಿದೆ, ಮಾಯ ಆಯ್ತೀಗ ನೋಡಿ. ಬಿ ಪ್ರಶ್ನೆ ಏನಿದೆ ನೋಡಿ, ಅದನ್ನ ನೋಡಿ. ನಾವು ಹಲವಾರು ಮೀಟರ್ ದೂರದಲ್ಲಿ ಕುಳಿತಿದ್ದರೂ ಸುಗಂಧ ದ್ರವ್ಯದ ಪರಿವಾಸನೆಯನ್ನ ಗ್ರಹಿಸುತ್ತೇವೆ. ಈಗ ಅಮ್ಮ ಪದಾರ್ಥ ಮಾಡಿದ್ರೆ, ಅದೇನೋ ನಿಮ್ಮ ಫೇವ್ರೆಟ್ ಪದಾರ್ಥ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ, ನೀವು ಹೊರಗಿನ ರೂಮಲ್ಲಿದ್ರೂ ಕೂಡ ನಿಮ್ಗೆ ಪರಿಮಳ ಬರ್ತಾ ಇರ್ತದೆ. ಅಥವಾ ಅಮ್ಮ ಪಾಯಸ ಮಾಡಿದ್ದಾರೆ, ಅಮ್ಮ ಹೋಳಿಗೆ ಮಾಡಿದ್ದಾರೆ, ಆ ಪಾಯಸದ ಸ್ಮೆಲ್ ಬರ್ತದಾ ಅಲ್ವಾ? ಯಾಕೆ ಹೇಳಿದ್ರೆ ಅನಿಲಗಳ ಕಣಗಳು ಏನಿದೆ ಅದು ಸ್ವತಂತ್ರವಾಗಿ ಚಲಿಸ್ತದೆ ಮತ್ತೆ ಅವುಗಳು ವಿಸರಣೆಗೊಳ್ತದೆ. ವಿಸರಣೆಗೊಳ್ಳುವುದಂದ್ರೇನು, ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗ್ತದೆ. ಹಾಗಾಗಿ ಅದನ್ನು ನಾವು ಏನಂತ ಹೇಳ್ತೇವೆ, ವಿಸರಣೆಗೊಳ್ಳುವುದು ಅಂತ ಹೇಳ್ತೇವೆ. ಹಾಗಾಗಿ ಅನಿಲಗಳು ವಿಸರಣೆಗೊಳ್ಳುವ ಕಾರಣದಿಂದಾಗಿ ಏನಾಗ್ತದೆ, ಸುಗಂಧ ದ್ರವ್ಯದ ಪರಿಮಳ ದೂರ ದೂರದವರೆಗೆ ಹರಡ್ತದೆ. ಈಗ ನಾಲ್ಕನೇ ಪ್ರಶ್ನೆ ನೋಡಿ, ಕಣಗಳ ನಡುವಿನ ಆಕರ್ಷಣಾ ಬಲದ ಏರಿಕೆ ಕ್ರಮದಲ್ಲಿ ಈ ಕೆಳಗಿನ ವಸ್ತುಗಳನ್ನು ಜೋಡಿಸಿ. ನೀರು, ಸಕ್ಕರೆ, ಆಕ್ಸಿಜನ್. ಏರಿಕೆ ಕ್ರಮ, ಕಣಗಳ ನಡುವಿನ ಬಲ. ಕಣಗಳ ನಡುವೆ ಅಂದ್ರೆ ಕಣಗಳ ಅಂದ್ರೆ ನಡುವೆ ಯಾವಾಗ ಬಲ ಜಾಸ್ತಿ ಇರ್ತದೆ? ಘನದಲ್ಲಿ ಜಾಸ್ತಿ ಇರ್ತದೆ, ದ್ರವದಲ್ಲಿ ಜಾಸ್ತಿ ಇರ್ತದೆ, ಅನಿಲದಲ್ಲಿ ಜಾಸ್ತಿ ಇರ್ತದೆ. ಅನಿಲದಲ್ಲಿ ಏನಿರ್ತದೆ, ಘನದಲ್ಲಿ ತುಂಬ ಬಲ ಜಾಸ್ತಿ ಇರ್ತದೆ, ಆದ್ರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ದ್ರವದಲ್ಲಿ, ಅದಕ್ಕಿಂತ ಇನ್ನೂ ಕಡಿಮೆ ಅನಿಲದಲ್ಲಿ. ಇದನ್ನ ಏರಿಕೆ ಕ್ರಮದಲ್ಲಿ ಅಂತ ಕೊಟ್ಟಿರುವ ಕಾರಣ ಕಡಿಮೆಯಿಂದ ಜಾಸ್ತಿಯ ಕಡೆಗೆ ನಾವು ಹೋಗ್ಬೇಕು. ಸೊ ಮೊದಲಿಗೆ ಏನು ಬರಿಬೇಕು, ಆಕ್ಸಿಜನ್ ಬರಿಬೇಕು, ನಂತರ ನೀರು ಬರಿಬೇಕು, ಹಾಗೆ ನಂತರ ಏನ್ ಬರಿಬೇಕು, ಸಕ್ಕರೆ ಅಂತ ಹೇಳಿ ಬರಿಬೇಕು. ಇದು ಅರ್ಥ ಆಯ್ತಲ್ವಾ ಯಾಕೆ ಅಂತ ಹೇಳಿ? ಓಕೆ ನೋಡಿ, ಐದನೇ ಪ್ರಶ್ನೆಗೆ ಹೋಗೋಣ. ಐದನೇ ಪ್ರಶ್ನೆ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಒಂದ್ ನಿಮಿಷ. ಈ ಕೆಳಗಿನ ತಾಪದಲ್ಲಿ ನೀರಿನ ಭೌತಿಕ ಸ್ಥಿತಿಯನ್ನ ತಿಳಿಸಿ. ಅಂದ್ರೆ ನೀರು ಹೇಗಿರ್ತದೆ ಆ ತಾಪಕ್ಕೆ ಬರುವಾಗ. 25 ಡಿಗ್ರಿ ಸೆಲ್ಸಿಯಸ್ಗೆ ನೀರು ನೀರಾಗಿ ಇರ್ತದೆ, ಅಂದ್ರೆ ದ್ರವ ಸ್ಥಿತಿಯಲ್ಲಿ ಇರ್ತದೆ. ಹಾಗೆ 0 ಡಿಗ್ರಿ ಸೆಲ್ಸಿಯಸ್ಗೆ ಬರುವಾಗ ಅಂದ್ರೆ ಫ್ರೀಸ್ ಆಗೋದು, ಕಡಿಮೆ ಕಡಿಮೆ ಆಗ್ತಾ ಬರುದಂತ ಹೇಳಿದ್ರೆ ಘನೀಕರಿಸುವುದು, ಅಂದ್ರೆ ಘನರೂಪ ಮಂಜುಗಡ್ಡೆಯ ಆ ಆಕಾರ ಬರ್ತದೆ ಅಲ್ವಾ. ಇದಕ್ಕೆ ಇದೇನಾಗ್ತದೆ, ಮಂಜುಗಡ್ಡೆ ಆಗ್ತದೆ ಇಲ್ಲಿ ಅಲ್ವಾ, ಘನ ರೂಪಕ್ಕೆ ಬರ್ತದೆ. ಹಾಗೆ 100 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಅನಿಲ ರೂಪಕ್ಕೆ ನೀರಾವಿಯಾಗಿ ಪರಿವರ್ತನೆ ಆಗ್ತಾ ಇರ್ತದೆ. ಹಾಗೆಯೇ ಸ್ವಲ್ಪ ನೀರು, ಅಂದ್ರೆ ಎಲ್ಲ ನೀರು ನೀರಾವಿಯಾಗಿ ಪರಿವರ್ತನೆ ಆಗಿರುವುದಿಲ್ಲ, ಅಲ್ಲಿ ಕೂಡ ದ್ರವ ಸ್ಥಿತಿಯಲ್ಲಿ ಇರ್ತದೆ ಕೆಲವೊಂದು ನೀರು, ಅಂದ್ರೆ ನೀರು ಎಲ್ಲ ನೀರು ಆಗುದಿಲ್ಲ ಆಯ್ತಾ, ಅನಿಲ ಸ್ಥಿತಿಗೆ ಆಗ್ತದೆ. ಆದ್ರೆ ಅದು ತುಂಬಾ ಟೈಮ್ ತಗೊಳ್ಬೇಕು. ನೀರು ಕುದ್ದು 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 ಏನಾಗ್ಬೇಕು, ಆವಿ ಆಗ್ತಾ ಬರ್ತದಲ್ವಾ, ಅದಕ್ಕೆ ಹೇಳುದಲ್ವಾ. ಆದ್ರೆ ಅಷ್ಟರ ತನಕ ನೀರಾಗಿ ಇರ್ತದಲ್ವ, ನೀರು ಕುದಿಯುವಾಗ ಕೂಡ ನೀರಾಗಿ ಇರ್ತದೆ. ಕೆಲವೊಂದು ಕಣಗಳು ಏನಾಗ್ತದೆ, ನೀರಾವಿಯಾಗಿ ಪರಿವರ್ತನೆ ಹೊಂದುತ್ತದೆ. ಎಲ್ಲ ಕಣಗಳು ನೀರಾವಿಯಾಗಿ ಪರಿವರ್ತನೆ ಹೊಂದುವಾಗ ನಮ್ಮ ತಟ್ಟೆಯಲ್ಲಿ ನಾವೇನ್ ಪಾತ್ರೆ ಬಿಸಿಗೆ ಇಟ್ಟಿದ್ದೇವೆ ನೋಡಿ, ಅದರಲ್ಲಿ ನೀರು ಉಳಿಯುವುದಿಲ್ಲ. ಓಕೆ, ಆರನೇ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನವುಗಳನ್ನು ಎರಡು ಕಾರಣಗಳೊಂದಿಗೆ ಸಮರ್ಥಿಸಿ. ಇದು ಯಾಕೆ ಓಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ ಈಗ. ಹೌದಾ, ಆಗದಿಂದ ಓಡ್ತಾ ಉಂಟು, ಓಡುದೆಲ್ಲಿ ಓಡ್ದಪ್ಪ. ಆರನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳನ್ನು ಎರಡು ಕಾರಣಗಳೊಂದಿಗೆ ಸಮರ್ಥಿಸಿ. ನೋಡಿ, ಮೊದಲನೇದು, ಕೊಠಡಿಯ ಉಷ್ಣತೆಯಲ್ಲಿ ನೀರು ದ್ರವವಾಗಿರ್ತದೆ. ಈಗ ನೀರು, ನಾನೊಂದು ಹೇಳ್ತೇನೆ ಮತ್ತೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ನೀರು ದ್ರವವಾಗಿರ್ಬೇಕಾದ್ರೆ ನಮ್ಮ ಕೊಠಡಿಯ ತಾಪಮಾನ ಯಾವತ್ತೂ 100 ಡಿಗ್ರಿಗೆ ಹೋಗುದಿಲ್ಲ, ಹಾಗೆ 0 ಡಿಗ್ರಿಗೆ ಬರುವುದಿಲ್ಲ. ಅದೊಂದು ಅದರ ನಡುವೆ ಒಂದು 10, 20, 30, 40 ಅಷ್ಟೇ ಇರ್ತದೆ, ಅದಕ್ಕಿಂತ ಜಾಸ್ತಿ ಹೋಗುದಿಲ್ಲ, ಕಡಿಮೆ ಕೂಡ ಆಗುದಿಲ್ಲ. ಅಂದ್ರೆ ಕಡಿಮೆ ಒಂದು 27, 26, 25 ಬರ್ಬೋದು. ಅದಕ್ಕಿಂತ ತುಂಬಾ ಕಡಿಮೆ ಆಗ್ಬೇಕಾದ್ರೆ ನಾವೆಲ್ಲಿಯಾದ್ರೂ ಐಸ್ಲ್ಯಾಂಡ್ಗೆಲ್ಲ ಹೋಗ್ಬೇಕು ಅಲ್ವಾ. ಆದ್ರೆ ನೀರಿನ ಘನೀಭವನವು ಅಥವಾ 0 ಡಿಗ್ರಿ ಸೆಲ್ಸಿಯಸ್, ಇದು ಘನೀಭವನ ಆಯ್ತಾ. ಘನೀಭವನವು 0 ಡಿಗ್ರಿ ಸೆಲ್ಸಿಯಸ್ ಮತ್ತು ಕುದಿಯುವ ಬಿಂದು 100 ಡಿಗ್ರಿ ಸೆಲ್ಸಿಯಸ್. ಕೊಠಡಿಯ ಉಷ್ಣತೆಯು ಇದರ ನಡುವೆ ಇರುವುದರಿಂದ ನೀರು ತನ್ನ ಸ್ಥಿತಿ ಅಂದರೆ ದ್ರವರೂಪದ ಸ್ಥಿತಿಯನ್ನ ಹೊಂದಿರುತ್ತದೆ. ಅರ್ಥ ಆಗ್ತಾ ಇದ್ದರೆ ಯಾಕೆ ಅಂತ ಹೇಳಿದೆ ಅಲ್ವಾ. ಸೊ ಕೊಠಡಿಯ ಸ್ಥಿತಿ ಅದಕ್ಕಿಂತ ಕಡಿಮೆ ಕೂಡ ಆಗುದಿಲ್ಲ, ಜಾಸ್ತಿ ಕೂಡ ಆಗುದಿಲ್ಲ. ಸೊ ಹಾಗಾಗಿ ಅದು ನೀರು ನೀರಾಗಿ ಇರ್ತದೆ, ಅಂದ್ರೆ ದ್ರವ ಸ್ಥಿತಿಯಲ್ಲಿ ಇರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಕಬ್ಬಿಣದ ಬೀರು ಕೊಠಡಿಯ ಉಷ್ಣತೆಯಲ್ಲಿ ಘನ ರೂಪದಲ್ಲಿ ಇರುತ್ತದೆ. ಕಬ್ಬಿಣದ ಬೀರು ಅಂದ್ರೆ ಅದು ಘನ ರೂಪದಲ್ಲಿ ಇರ್ತದೆ. ಅದರ ದ್ರವನ ಬಿಂದು ಏನಿದೆ ಅಂದ್ರೆ ಅದು ಕರಗಬೇಕಾದ್ರೆ ಕೊಠಡಿಯ ಉಷ್ಣತೆಗಿಂತ ಅಧಿಕವಾಗಿರ್ತದೆ. ಅಂದ್ರೆ ಬೀರುವಿನ ಅಥವಾ ಕಬ್ಬಿಣದ ದ್ರವನ ಬಿಂದು ಅದು ಕರಗಬೇಕಾ ಅಥವಾ ಅದೇನಾಗಬೇಕು, ದ್ರವೀಕರಿಸ್ಬೇಕಾ? ಹಾಗಾಗ್ಬೇಕಾದ್ರೆ ಅದು ಕರಗಬೇಕು. ಕರಗಬೇಕಾದ್ರೆ ಅದನ್ನ ಅಷ್ಟು ಉಷ್ಣ ನಾವು ಕೊಡಬೇಕು.
ಅಷ್ಟು ಉಷ್ಣದಲ್ಲಿ ನಾವು ಬದುಕ್ತೇವಾ? ಇಲ್ಲ, ನಾವಂತೂ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಕೊಠಡಿಯ ಉಷ್ಣತೆ ಅಷ್ಟಕ್ಕೆ ರೀಚ್ ಆಗ್ತದಾ? ಇಲ್ಲ ಅಲ್ವಾ, ಅದಕ್ಕಿಂತ ಕಡಿಮೆ ಇರ್ತದೆ. ಹಾಗಾಗಿ ಬೀರು ಘನ ರೂಪದಲ್ಲಿಯೇ ಇರ್ತದೆ. ಈಗ ಏಳನೇ ಪ್ರಶ್ನೆಗೆ ಬನ್ನಿ. ಅಯ್ಯೋ, ಇದು ಯಾಕೆ ಹೀಗೆ ಓಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಓಡುದು ಓಡುದು ಎಲ್ಲಿಗೆ? 273 ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ತಂಪುಕಾರಕ ಪರಿಣಾಮವು ಅದೇ ತಾಪದಲ್ಲಿನ ನೀರಿಗೆ ಇರುವುದಿಲ್ಲ ಏಕೆ? ಇದು ನೋಡಿ, ಇದು ಇಂಪಾರ್ಟೆಂಟ್ ಆಯ್ತಾ. 273 ಕೆಲ್ವಿನ್ನಲ್ಲಿ ಮಂಜುಗಡ್ಡೆಯ ಘನರೂಪದಲ್ಲಿ ಇರುತ್ತದೆ, ಆದರೆ ನೀರು ದ್ರವ ರೂಪದಲ್ಲಿ ಇರ್ತದೆ. ಅದೇ ತಾಪಮಾನದಲ್ಲಿ ಒಂದು ಮಂಜುಗಡ್ಡೆಯು ತಂಪಾಗಿರುತ್ತದೆ. ಅದೇ ತಾಪಮಾನದಲ್ಲಿ ಒಂದು ಮಂಜುಗಡ್ಡೆ ಏನಾಗಿರ್ತದೆ? ತಂಪಾಗಿರ್ತದೆ. ಏಕೆಂದರೆ ಮಂಜುಗಡ್ಡೆಯು ಉಷ್ಣವನ್ನ ಘನರೂಪದಿಂದ ದ್ರವರೂಪಕ್ಕೆ ಪರಿವರ್ತಿಸಲು ಉಪಯೋಗಿಸಿಕೊಳ್ಳುತ್ತದೆ. ಆಯ್ತಾ? ಅಲ್ಲಿಯ ತನಕ ತಾಪಮಾನದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಇದನ್ನೀಗ ನಾನು ಹಿಡಿಲೇಬೇಕು, ಹಿಡಿಲಿಲ್ಲದಿದ್ರೆ ಆಗುದಿಲ್ಲ, ಅಷ್ಟು ಓಡ್ತಾ ಉಂಟು. ಬದಲಾವಣೆ ಆಗುವುದಿಲ್ಲ. ಇದನ್ನ ಗುಪ್ತೋಷ್ಣ ಎನ್ನುವರು. ಆದರೆ 273 ಕೆಲ್ವಿನ್ನಲ್ಲಿ ನೀರು ದ್ರವರೂಪದಲ್ಲಿ ಇರುವುದರಿಂದ ನೀರು ಉಷ್ಣವನ್ನ ಬಿಸಿಯಾಗಲು ಉಪಯೋಗಿಸಿಕೊಳ್ತದೆ. ನಂತರ ಎಂಟನೇ ಪ್ರಶ್ನೆಗೆ ಬರುವ, ಅಂದ್ರೆ ಎಂಟನೇ ಪ್ರಶ್ನೆಗೆ ಬರುವ. ಸೊ ಎಂಟನೇ ಪ್ರಶ್ನೆ ಏನ್ ಹೇಳ್ತದೆ ನೋಡುವ. ಕುದಿಯುವ ನೀರು ಅಥವಾ ಹಬೆ ಇವುಗಳಲ್ಲಿ ಯಾವುದು ತೀವ್ರವಾದ ಸುಟ್ಟ ಗಾಯಗಳನ್ನು ಉಂಟು ಮಾಡ್ತದೆ? ಕುದಿಯುವ ನೀರು ಮತ್ತು ಹಬೆಯ ತಾಪವು 100 ಡಿಗ್ರಿ ಆಗಿರ್ತದೆ. ಏಕೆಂದರೆ ಹಬೆಯಲ್ಲಿ ಪರಮಾಣುಗಳು ಗರಿಷ್ಠವಾದ ಚಲನ ಶಕ್ತಿಯನ್ನು ಹೊಂದಿರುತ್ತದೆ. ಆದ್ದರಿಂದ ಹಬೆಯಿಂದ ಉಂಟಾದ ಸುಟ್ಟ ಗಾಯವು ಹೆಚ್ಚು ತೀವ್ರತೆಯನ್ನು ಪಡೆದುಕೊಂಡಿರ್ತದೆ. ಒಂಬತ್ತನೇ ಪ್ರಶ್ನೆ ನೋಡಿ. ಈ ಕೆಳಗಿನ ಚಿತ್ರದಲ್ಲಿ ದ್ರವ್ಯದ ಸ್ಥಿತಿಗಳ ಬದಲಾವಣೆಗಳನ್ನು ತೋರಿಸಲಾಗಿದೆ. ಚಿತ್ರದಲ್ಲಿ A, B, C, D, E ಮತ್ತು ಎಫ್ ಗಳನ್ನು ಹೆಸರಿಸಿ. ನೋಡಿ, ಎ ಅಂತ ಹೇಳಿದ್ರೆ ಘನದಿಂದ ದ್ರವ ಆಗುದು, ಅದು ದ್ರವೀಕರಣ ಅಂತ ಹೇಳ್ತೇವೆ. ಹಾಗೆ ಬಿ ಅಂದ್ರೆ ಏನು? ದ್ರವದಿಂದ ಅನಿಲ ಆಗುದು ಬಾಷ್ಪೀಕರಣ. ಹಾಗೆ ಸಿ ಅಂತ ಹೇಳಿದ್ರೆ ಅನಿಲದಿಂದ ದ್ರವ, ಅದು ಸಾಂದ್ರೀಕರಣ ಆಗ್ತದೆ. ಹಾಗೆ ಎಲ್ಲಿಂದ ಡಿ ಅಂತ ಹೇಳಿದ್ರೆ ದ್ರವದಿಂದ ಘನ, ಅದು ಪುನಃ ಘನೀಕರಣ. ಘನೀಕರಣ ಅಂತ ಹೇಳಿದ್ರೆ ಐಸ್ ಆಗುವ ಕ್ರಿಯೆ, ದ್ರವ ಇದ್ದದ್ದು ಐಸ್ ಆಗುವ ಕ್ರಿಯೆ. ಮತ್ತೆ ಈ ಮೇಲೆ ಇ ಇದೆ, ಕೆಳಗೆ ಎಫ್ ಇದೆ. ಇ ಅಂದ್ರೆ ಘನದಿಂದ ಅನಿಲ ಆಗುವಂತಹದ್ದು, ಅದು ಉತ್ಪತನ. ಹಾಗೆಯೇ ಅನಿಲದಿಂದ ಘನ ಆಗುವುದು ಕೂಡ ಅದು ಉತ್ಪತನ ಆಗ್ತದೆ. ಇದಿಷ್ಟು ನಿಮ್ಮ ಟೆಕ್ಸ್ಟ್ ಬುಕ್ ಅಲ್ಲಿದ್ದ ಪ್ರಶ್ನೋತ್ತರಗಳು. ಆದ್ರೆ ಈಗ ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಇಲ್ಲದೆ, ಅಂದ್ರೆ ನಡು ನಡುವಿನಲ್ಲಿ ಇದ್ದ ಪ್ರಶ್ನೋತ್ತರಗಳನ್ನು ಕೂಡ ನಾವು ಸಾಲ್ವ್ ಮಾಡ್ತಾ ಇದ್ದೇವೆ.
ಇಲ್ಲಿ ಪುಟ ಸಂಖ್ಯೆ 5 ಅನ್ನೋ ಒಂದು ಕೊಟ್ಟಿದ್ದೇನೆ. ಇದು ನನಗೆ ಪುಟ ಸಂಖ್ಯೆ 5 ಹೇಗೆ ಅಂತ ಹೇಳಿದ್ರೆ, ನಾನು ಟೆಕ್ಸ್ಟ್ ಬುಕ್ಕನ್ನು ಆನ್ಲೈನಿಂದ ಡೌನ್ಲೋಡ್ ಮಾಡಿಕೊಂಡದ್ದು. ಹಾಗಾಗಿ ಆ ಬುಕ್ಕಲ್ಲಿ 5ನೇ ಪೇಜ್ ನಂಬರಲ್ಲಿರುವ ಕ್ವೆಶನ್ ಆಗಿದೆ. ಸೊ ಕ್ವೆಶನ್ ಕೊಟ್ಟಿರೋದ್ರಿಂದ ನಿಮಗೆ ಯಾವ ಪ್ರಶ್ನೆ ಅಂತ ಹೇಳಿ ಅರ್ಥ ಆಗ್ತದೆ. ಹಾಗಾಗಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ, ಅದೇ ಪೇಜ್ ಸಂಖ್ಯೆ ಆಗ್ಬೇಕಂತ ಇಲ್ಲ, ಪುಟ ಸಂಖ್ಯೆ ಆಗ್ಬೇಕಂತ ಇಲ್ಲ, ನೀವು ನೋಡಿ ಕ್ವೆಶನ್ ನೋಡಿ ಉತ್ತರವನ್ನ ಬರೀರಿ. ಅರ್ಥ ಆಗ್ತುಂಟಲ್ಲ? ಸೊ ಈ ಕೆಳಗಿನ ಯಾವುದು ದ್ರವ್ಯಗಳಾಗಿದೆ? ಕುರ್ಚಿ, ಗಾಳಿ, ಪ್ರೀತಿ, ವಾಸನೆ, ದ್ವೇಷ, ಬಾದಾಮಿಗಳು, ಆಲೋಚನೆ, ತಂಪು, ತಂಪು ಪಾನೀಯ, ಸೌಂದರ್ಯವರ್ಧಕದ ವಾಸನೆ. ದ್ರವ್ಯ ಅಂತ ಹೇಳಿದ್ರೆ ವಸ್ತು. ವಸ್ತುವಿಗೆ ಒಂದು ಆಕಾರ ಇದೆ, ಹಾಗೆ ಗಾತ್ರ ಇದೆ ಅಲ್ವಾ? ಅದು ಸ್ಥಳವನ್ನ ಆಕ್ರಮಿಸಿಕೊಳ್ತದೆ. ಇವುಗಳಲ್ಲಿ ಕೊಟ್ಟದ್ರಲ್ಲಿ ಸ್ಥಳವನ್ನ ಆಕ್ರಮಿಸಿಕೊಳ್ಳುವಂತಹ ವಸ್ತು ಏನಿದೆ ಅದು ಮಾತ್ರ ದ್ರವ್ಯ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಕುರ್ಚಿ ದ್ರವ್ಯ, ಗಾಳಿ ದ್ರವ್ಯ ಅಲ್ವಾ, ಸ್ಥಳವನ್ನ ಆಕ್ರಮಿಸ್ತದೆ. ಪ್ರೀತಿ, ಪ್ರೀತಿಗೆ ಆಕಾರ ಇಲ್ಲ, ಗಾತ್ರ ಇಲ್ಲ ಅಲ್ವಾ, ಅದು ಸ್ಥಳವನ್ನ ಆಕ್ರಮಿಸಿಕೊಳ್ಳುವುದಿಲ್ಲ. ಹಾಗಾಗಿ ಪ್ರೀತಿ ದ್ರವ್ಯ ಅಲ್ಲ. ವಾಸನೆ, ವಾಸನೆ ಕೂಡ ದ್ರವ್ಯ ಅಲ್ಲ, ಅದಕ್ಕೆ ಅದು ಫೀಲಿಂಗ್ ಅಂದ್ರೆ ಒಂದು ಭಾವನೆ ಅಲ್ವಾ, ಅದಕ್ಕೆ ಆಕಾರ ಇಲ್ಲ, ಗಾತ್ರ ಇಲ್ಲ. ಹಾಗೆ ದ್ವೇಷಕ್ಕೆ ಕೂಡ ಹಾಗೆ, ಬಾದಾಮಿಗೆ ಆಕಾರ ಇದೆ, ಗಾತ್ರ ಇದೆ, ಅದು ಸ್ಥಳವನ್ನ ಆಕ್ರಮಿಸಿಕೊಳ್ತದೆ. ಸೊ ಬಾದಾಮಿ ದ್ರವ್ಯ ಆಗಿದೆ. ಆಲೋಚನೆ ದ್ರವ್ಯ ಅಲ್ಲ, ಯಾಕೆ ಹೇಳಿದ್ರೆ ಅದಕ್ಕೆ ಆಕಾರ ಇಲ್ಲ ಮತ್ತೆ ಗಾತ್ರ ಇಲ್ಲ. ತಂಪು ಅನ್ನೋದು ಕೂಡ ಒಂದು ಏನಾಗಿದೆ, ಅದು ಏನು ಒಂದು ಭಾವನೆ. ಸೊ ಹಾಗಾಗಿ ಅದಕ್ಕೆ ಆಕಾರ ಇಲ್ಲ, ಗಾತ್ರ ಇಲ್ಲ, ಅದು ವಸ್ತು ಅಲ್ಲ, ಅಂದ್ರೆ ದ್ರವ್ಯ ಅಲ್ಲ. ಹಾಗೆ ತಂಪು ಪಾನೀಯ, ತಂಪು ಪಾನೀಯ ದ್ರವ್ಯ, ಯಾಕೆ ಹೇಳಿದ್ರೆ ಬಾಟಲಲ್ಲಿ ಹಾಕ್ತಾರೆ ಅದನ್ನ, ಅಥವಾ ನೀರಲ್ಲಿ ಒಂದು ಗ್ಲಾಸಲ್ಲಿ ಹಾಕ್ತಾರೆ, ಸೊ ಅದು ದ್ರವ್ಯ ಆಗಿದೆ. ಸೌಂದರ್ಯವರ್ಧಕದ ವಾಸನೆ ಕೂಡ ಅದು ದ್ರವ್ಯ ಅಲ್ಲ. ಇಲ್ಲಿ ದ್ರವ್ಯ ಅಲ್ಲ ಅನ್ನೋದಕ್ಕೆ ಕಾರಣ ಕೂಡ ನಾನು ಕೊಟ್ಟಿದ್ದೇನೆ. ಸೊ ಹಾಗಾಗಿ ಅದನ್ನ ನೀವು ಬರೆದು ತಕೊಳ್ಬೇಕು, ಆಯ್ತಾ? ಎರಡನೇ ಪ್ರಶ್ನೆಗೆ ಬರೋಣ ಈಗ. ಈ ಕೆಳಗಿನ ವೀಕ್ಷಣೆಗೆ ಕಾರಣ ಕೊಡಿ. ನಿಮಗೆ ಬಹಳ ದೂರದಿಂದಲೇ ಬಿಸಿ ಆಹಾರದ ವಾಸನೆ ತಿಳಿಯುತ್ತದೆ, ಆದರೆ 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 ಏನು ನೋಡಿ, ಆದರೆ ತಂಪಾದ ಆಹಾರದ ವಾಸನೆಯನ್ನ ತಿಳಿಯಲು ನೀವು ಆಹಾರದ ಹತ್ತಿರ ಹೋಗ್ಬೇಕು ಅಲ್ವಾ? ಯಾಕೆ ಹೇಳಿದ್ರೆ ದ್ರವ್ಯದ ಕಣಗಳು ನಿರಂತರವಾಗಿ ಚಲನೆಯಲ್ಲಿರುತ್ತದೆ. ತಾಪ ಹೆಚ್ಚಾದಂತೆ ದ್ರವ್ಯದ ಕಣಗಳ ಚಲನಾಶಕ್ತಿ ಹೆಚ್ಚಾಗ್ತದೆ. ಆದ್ದರಿಂದ ಬಿಸಿ ಆಹಾರದ ವಾಸನೆ ಬೇಗ ನಮಗೆ ಬರ್ತದೆ. ತಣ್ಣಗಿನ ಆಹಾರದ ವಾಸನೆ ಬರ್ಬೇಕಾದ್ರೆ ನಾವು ಅದರ ಹತ್ರ ಹೋಗಿ ನೋಡ್ಬೇಕಾಗ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಸಾರಿ ಮೂರನೇ ಪ್ರಶ್ನೆ, ಪೇಜ್ ನಂಬರ್ 5ರಲ್ಲಿರುವಂತಹ ಮೂರನೇ ಪ್ರಶ್ನೆ. ಈಜುಗಾರನು ಈಜುಕೊಳದಲ್ಲಿ ನೀರನ್ನು ಸೇರಿಕೊಂಡು ಸೀಳಿಕೊಂಡದಾಯ್ತಾ, ಸೀಳಿಕೊಂಡು ಧುಮುಕುತ್ತಾನೆ, ಧುಮುಕುತ್ತಾನೆ ಅಲ್ಲ ಧುಮುಕುತ್ತಾನೆ.
ಈ ವೀಕ್ಷಣೆಯು ದ್ರವ್ಯದ ಯಾವ ಲಕ್ಷಣವನ್ನು ತೋರಿಸ್ತದೆ? ಈಜುಗಾರ ಈಜುಕೊಳದಲ್ಲಿ ನೀರನ್ನು ಸೀಳಿಕೊಂಡು ಧುಮುಕುತ್ತಾನೆ, ಏಕೆಂದರೆ ನೀರಿನ ಕಣಗಳ ನಡುವಿನ ಆಕರ್ಷಣಾ ಬಲವು ಬೇರೆ ದ್ರವ್ಯಗಳಿಗೆ ಹೋಲಿಸಿದರೆ ಕಡಿಮೆ ಇರ್ತದೆ. ಆಯ್ತಾ? ಆಕರ್ಷಣಾ ಬಲ ಏನಾಗ್ತದೆ? ಕಡಿಮೆ ಇರ್ತದೆ ನೀರಿದ್ದು, ಹಾಗಾಗಿ ಅದನ್ನ ಸೀಳಿಕೊಂಡು ಮುಂದೆ ಹೋಗಬಹುದು ನಮಗೆ. ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ಈಗ ದ್ರವ್ಯದ ಕಣಗಳ ಗುಣಲಕ್ಷಣಗಳು ಯಾವುವು? ದ್ರವ್ಯದ ಕಣಗಳ ಗುಣಲಕ್ಷಣಗಳು ಈ ಕೆಳಗಿನಂತಿದೆ. ಅವುಗಳ ನಡುವೆ ಸ್ಥಳಾವಕಾಶ ಕಂಡುಬರುತ್ತದೆ, ಹಾಗೆ ಕಣಗಳ ನಡುವೆ ಆಕರ್ಷಣಾ ಬಲ ಇದೆ, ಹಾಗೆ ಅದೇನಾಗ್ತದೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತದೆ ಅಲ್ವಾ? ಈಗ ನೆಕ್ಸ್ಟ್ ಪೇಜಿಗೆ ಹೋಗುವ, ಪೇಜ್ ನಂಬರ್ 9 ಅಂದ್ರೆ ಪುಟ ಸಂಖ್ಯೆ 9, ಅದರ ಪ್ರಶ್ನೆ ನೋಡಿ. ವಸ್ತುವಿನ ರಾಶಿ ಮತ್ತು ಏಕಮಾನ ಗಾತ್ರಗಳ ಅನುಪಾತಕ್ಕೆ ಸಾಂದ್ರತೆ ಎನ್ನುವರು. ಈ ಕೆಳಗಿನವುಗಳನ್ನು ಅವುಗಳ ಸಾಂದ್ರತೆ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಅಂದ್ರೆ ಒಂದು ವಸ್ತುವಿನಲ್ಲಿ ಎಷ್ಟು ಕಣಗಳಿದೆ ಅದರ ಮೇಲೆ ಸಾಂದ್ರತೆ ಅಂತ ಹೇಳ್ತಾರೆ. ಏರಿಕೆ ಕ್ರಮ ಅಂತ ಹೇಳಿದ್ರೆ ಸಾಂದ್ರತೆ ಕಡಿಮೆಯಿಂದ ಜಾಸ್ತಿ. ಕಡಿಮೆ ಸಾಂದ್ರತೆ ಯಾವಾಗ ಕಡಿಮೆ ಸಾಂದ್ರತೆ ಇರ್ತದೆ? ಅನಿಲದಲ್ಲಿ ಕಡಿಮೆ ಸಾಂದ್ರತೆ, ಅದಕ್ಕಿಂತ ಸ್ವಲ್ಪ ಹೆಚ್ಚು ಯಾವುದ್ರಲ್ಲಿ? ದ್ರವದಲ್ಲಿ. ಅದಕ್ಕಿಂತ ಜಾಸ್ತಿ ಅಂದ್ರೆ ತುಂಬಾನೇ ಸಾಂದ್ರತೆ ಹೊಂದಿರುವಂತಹದ್ದು ಘನ. ಹಾಗಾಗಿ ನಾವು ಗಾಳಿಯಿಂದ ಗಾಳಿ, ದ್ರವ ಮತ್ತೆ ಅಂದ್ರೆ ಅನಿಲ, ದ್ರವ ಮತ್ತೆ ಘನ ಸ್ಥಿತಿಗೆ ಆ ರೀತಿಯಲ್ಲಿ ಏರಿಕೆ ಕ್ರಮವನ್ನ ಬರಿಬೇಕು. ಸೊ ಗಾಳಿ, ಚಿಮಣಿಯ ನಿಷ್ಕಾಶ, ಹತ್ತಿ, ನೀರು, ಜೇನು ಮತ್ತೆ ಸೀಮೆ ಸುಣ್ಣ ಮತ್ತೆ ಕಬ್ಬಿಣ. ಕೊನೆಯದು ಅದು ತುಂಬಾ ಸಾಂದ್ರತೆಯನ್ನು ಹೊಂದಿರುವ ವಸ್ತು ಆಗಿರ್ತದೆ ಅಲ್ವಾ? ಸಾಂದ್ರತೆ ಅಂದ್ರೆ ನಿಮ್ಗೆ ಅರ್ಥ ಆಯ್ತಾ ನೋಡಿ. ಸಾಂದ್ರತೆ ಅಂತ ಹೇಳಿದ್ರೆ ಒಂದು ಡಬ್ಬದಲ್ಲಿ 3 ವಸ್ತುಗಳನ್ನ ಇಟ್ಟಾಗ ಅದರ ಕಣಗಳು ಒತ್ತೊತ್ತಾಗಿ ಜೋಡಣೆ ಆಗಿರ್ಬೇಕು, ಆಯ್ತಾ? ಇದು ನೋಡಿ, ಈ ಕಣಗಳು ಜೋಡಣೆ ಒತ್ತೊತ್ತಾಗಿ ಜೋಡಣೆ ಆಗಿದೆ. ಸೊ ಒತ್ತೊತ್ತಾಗಿ ಜೋಡಣೆ ಆಗಿರುವ ಕಾರಣ ಅವುಗಳ ನಡುವೆ ಏನಿಲ್ಲ, ಸ್ಥಳಾವಕಾಶ ಇಲ್ಲ. ಸ್ಥಳಾವಕಾಶ ಇಲ್ಲದಿದ್ರೆ ಅದು ಭಾರ ಆಗ್ತದೆ, ಅಂದ್ರೆ ಅದಕ್ಕೆ ಹೋಗ್ಲಿಕ್ಕೆ ಜಾಗ ಇರುವುದಿಲ್ಲ ಕಣಗಳಿಗೆ ಚಲಿಸ್ಲಿಕ್ಕೆ. ಸೊ ಅದು ಭಾರ ಆಗ್ತದೆ, ಅದು ನೀರಿನಲ್ಲಿ ಮುಳುಗ್ತದೆ. ಅರ್ಥ ಆಗ್ತಾ ಉಂಟಾ? ಸೊ ಅದು ಸಾಂದ್ರತೆ ಇರುವಂತಹ ವಸ್ತು. ಯಾವ ವಸ್ತು ಹೆಚ್ಚು ಸಾಂದ್ರತೆ ಹೊಂದಿರ್ತದೆ ಅದು ಏನಾಗ್ತದೆ, ನೀರಿನಲ್ಲಿ ಮುಳುಗ್ತದೆ, ಆಯ್ತಾ? ಯಾವ ವಸ್ತು ಸಾಂದ್ರತೆಯನ್ನ ಕಡಿಮೆ ಹೊಂದಿರ್ತದೆ ಅದು ನೀರಿನಲ್ಲಿ ತೇಲ್ತದೆ. ಸೊ ಏರಿಕೆ ಕ್ರಮದಲ್ಲಿ ಬರೀಲಿಕ್ಕೆ ಅಂದ್ರೆ ಕಡಿಮೆ, ಇದು ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವಂತಹದ್ದು, ಇದು ಕಡಿಮೆ, ಇದು ಗಾಳಿ ಅಂತ ಹೇಳಿದ್ರೆ ತುಂಬಾ ಕಡಿಮೆ, ಆಯ್ತಾ? ತುಂಬಾ ಕಡಿಮೆ. ಇದು ಸಾಂದ್ರತೆಯ ಬಗ್ಗೆ. ನೆಕ್ಸ್ಟಿಗೆ ಬರೋಣ. ನೆಕ್ಸ್ಟ್ ಪ್ರಶ್ನೆ 9ನೇ ಪೇಜ್ ಇದೆ. ಅಲ್ಲಿ ನೋಡಿ, ದ್ರವ್ಯಗಳ ಸ್ಥಿತಿಗಳ ಗುಣಲಕ್ಷಣಗಳ ವ್ಯತ್ಯಾಸವನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ಸೊ ನಾವು 3 ಕಾಲಮ್ ಮಾಡಬೇಕು, ಘನ, ದ್ರವ, ಅನಿಲ. ಇದು ಇಂಪಾರ್ಟೆಂಟ್ ಕ್ವೆಶನ್ ಆಗಿರ್ತದೆ ಮೋಸ್ಟ್ ಆಫ್ the time. ಈಗ ಘನಕ್ಕೆ ಒಂದು ನಿರ್ದಿಷ್ಟ ಆಕಾರ ಇದೆ, ಅದರ ದ್ರವಕ್ಕೆ ನಿರ್ದಿಷ್ಟ ಆಕಾರ ಇಲ್ಲ. ಅದು ವಸ್ತುವಿನ ಯಾವ ವಸ್ತುವಲ್ಲಿ ಹಾಕ್ತೀರಿ ಆ ವಸ್ತುವಿನ ಆಕಾರವನ್ನ ಪಡೆದುಕೊಳ್ತದೆ. ಹಾಗೆ ಅನಿಲಕ್ಕೆ ಕೂಡ ಏನಿಲ್ಲ, ನಿರ್ದಿಷ್ಟವಾದ ಆಕಾರವಿಲ್ಲ. ಈಗ ಮತ್ತೆ ನಿರ್ದಿಷ್ಟವಾದ ಗಾತ್ರ ಇದೆ ಯಾವುದಕ್ಕೆ, ದ್ರವಕ್ಕೆ. ಹಾಗೆಯೇ ಅಲ್ಲ ಸಾರಿ ಘನಕ್ಕೆ. ಹಾಗೆಯೇ ದ್ರವಕ್ಕೆ ಕೂಡ ಗಾತ್ರ ಇದೆ, ಮತ್ತೆ ಅನಿಲಕ್ಕೆ ಗಾತ್ರ ಇಲ್ಲ ಅಂತ ಹೇಳುವ ಹಾಗಿಲ್ಲ, ಅದಕ್ಕೆ ಕೂಡ ಗಾತ್ರ ಇದೆ, ಆಯ್ತಾ? ಗಾತ್ರ ಇದೆ ಅಂತಲೇ ನಾವು ಬರೀವೆ. ಈಗ ಮತ್ತಿದು ಕಠಿಣವಾಗಿದೆ, ಯಾವುದು ಘನ ಕಠಿಣವಾಗಿದೆ, ದ್ರವ ಕಠಿಣವಾಗಿಲ್ಲ, ಮತ್ತು ಅನಿಲ ಕಠಿಣವಾಗಿಲ್ಲ, ಗಟ್ಟಿ ಇರುವುದಿಲ್ಲ. ಮತ್ತೆ ವಿಸರಣೆ ಇರುವುದಿಲ್ಲ, ಯಾವುದರಲ್ಲಿ ಘನದಲ್ಲಿ ವಿಸರಣೆ, ಅದು ಘನ ವಸ್ತು ವಿಸರಣೆಯಾಗುವುದಿಲ್ಲ. ಹಾಗೆ ದ್ರವ ವಸ್ತು ವಿಸರಣೆ ಆಗ್ತದೆ, ಹಾಗೆ ಅನಿಲ ಇನ್ನೂ ವಿಸರಣೆ ಆಗ್ತದೆ. ಅಂದ್ರೆ ಅದರ ವಾಸನೆ ಒಂದು ರೂಮಿಂದ ಇನ್ನೊಂದು ಬರುವುದು ಅದು ವಿಸರಣೆ ಆದಾಗ ಮಾತ್ರ. ಕಣಗಳು ಸ್ಥಿರವಾಗಿದೆ, ಸೊ ಹಾಗಾಗಿ ಅದಕ್ಕೊಂದು ಆಕಾರ ಬಂದಿರ್ತದೆ. ಕಣಗಳು ಸ್ಥಿರವಾಗಿಲ್ಲ, ಅದಕ್ಕೆ ಆಕಾರ ಇಲ್ಲ. ಯಾವುದ್ರಲ್ಲಿ? ಈ ದ್ರವ ವಸ್ತುವಿನಲ್ಲಿ ಸ್ವತಂತ್ರವಾಗಿ ಚಲಿಸ್ತಾ ಇರ್ತದೆ. ಹಾಗೆ ಅನಿಲದಲ್ಲಿ ಕೂಡ ಹಾಗೆ, ಅದಕ್ಕೆ ಆಕಾರ ಇಲ್ಲ, ಅದು ಸ್ವತಂತ್ರವಾಗಿ ಚಲಿಸುವ ಕಾರಣ ಅದು ಒಂದೇ ಕಡೆ ಕೂತ್ಕೊಳ್ಳುವುದಿಲ್ಲ, ಹಾಗಾಗಿ ಅದು ಅದಕ್ಕೊಂದು ಆಕಾರ ಅಂತ ಹೇಳಿ ಕೊಡ್ಲಿಕ್ಕೆ ಆಗುವುದಿಲ್ಲ. ಸಂಪೀಡ್ಯತೆ, ಸಂಪೀಡ್ಯತೆ ಅಂದ್ರೆ ಏನು ಅಂತ ಹೇಳಿದ್ದೇನೆ, ಜಸ್ಟ್ ಒಮ್ಮೆ ನೋಡಿಕೊಳ್ಳಿ ಆಯ್ತಾ. ಸಂಪೀಡ್ಯತೆ ಇರುವುದಿಲ್ಲ, ಘನದಲ್ಲಿ ಸಂಪೀಡ್ಯತೆ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕೆ ಹೇಳಿದ್ರೆ ಅದರ ಕಣಗಳು ಒತ್ತೊತ್ತಾಗಿದೆ. ದ್ರವದಲ್ಲಿ ಸ್ವಲ್ಪ ಸ್ಪೇಸ್ ಅಂದ್ರೆ ಸ್ಥಳಾವಕಾಶ ಇರುವುದರಿಂದ ಅದರ ಸಂಪೀಡ್ಯತೆ ಇರ್ತದೆ. ಹಾಗೆ ಅನಿಲದಲ್ಲಿ ಇನ್ನೂ ಹೆಚ್ಚು ಸ್ಥಳಾವಕಾಶಗಳಿರುವುದರಿಂದ ಅಲ್ಲಿ ಕೂಡ ಸಂಪೀಡ್ಯತೆ ಇರ್ತದೆ. ಈ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ ಅಂತ ಕೊಟ್ಟಿದ್ದಾರೆ. ಕಠಿಣತೆ, ಸಂಪೀಡ್ಯತೆ, ಹರಿಯುವಿಕೆ. ನೋಡಿ, ಇದು ಯಾಕೆ ಓಡ್ತದೆ ನನಗಂತೂ ಗೊತ್ತಿಲ್ಲ ಆಯ್ತಾ, ಮುಟ್ಟುವಾಗ ಓಡ್ತದೆ. ಸಂಪೀಡ್ಯತೆ, ಹರಿಯುವಿಕೆ, ಅನಿಲ ಜಾಡಿಗಳನ್ನ ಜಾರಿಗಳನ್ನ ತುಂಬುವಿಕೆ, ಹಾಗೆ ಆಕಾರ, ಚಲನಶಕ್ತಿ ಮತ್ತು ಸಾಂದ್ರತೆ. ಈಗ ಕಠಿಣತೆ ಅಂದ್ರೆ ಏನು? ಇದು ಸ್ಪೇಸ್ ಅಂದ್ರೆ ಒಂದು ಪೇಜಿಂದ ಇನ್ನೊಂದು ಪೇಜಿಗೆ ಅದು ಸ್ಪೇಸ್ ಆಯ್ತಾ, ಯಾಕೆ ಬಿಟ್ಟದ್ದು ಮಿಸ್ ಅಂತ ಇನ್ನು ಕೇಳಬೇಡಿ. ಕಠಿಣತೆ ಅಂದ್ರೇನು? ಬಲದ ಅವಶ್ಯಕತೆ ಇಲ್ಲದೆ ತನ್ನ ಆಕಾರವನ್ನು ಅಥವಾ ಸ್ಥಿರತ್ವವನ್ನು ಕಾಪಾಡಿಕೊಳ್ಳುವುದಕ್ಕೆ ಏನಂತ ಹೇಳ್ತಾರೆ? ಕಠಿಣತೆ ಅಂತ ಹೇಳ್ತಾರೆ. ಅಥವಾ ಆಕಾರದಲ್ಲಿ ಬದಲಾವಣೆ ಆಗುವುದನ್ನ ವಿರೋಧಿಸುವ ಒಂದು ವಿದ್ಯಮಾನ ಏನಾದ್ರೂ ಇದ್ರೆ ಅದು ಏನಾಗ್ತದೆ? ಕಠಿಣತೆ ಆಗ್ತದೆ. ಹಾಗೆಯೇ ಸಂಪೀಡ್ಯತೆ ಎಂದರೇನು? ಮೆಲ್ಲಾನೆ ಮಾಡ್ಬೇಕಲ್ಲ, ಮೆಲ್ಲಾನೆ ಮಾಡಿದ್ರು ಕೂಡ ಹೀಗೆ. ಸಂಪೀಡ್ಯತೆ ಎಂದ್ರೇನು? ಬಾಹ್ಯ ಬಲಕ್ಕೊಳಪಡಿಸಿದಾಗ ಹೆಚ್ಚಿನ ಗಾತ್ರದ ದ್ರವ್ಯವು ಕಡಿಮೆ ಗಾತ್ರ ಹೊಂದುವ ಕ್ರಿಯೆ ಆಯ್ತಾ, ಅದನ್ನ ಸಂಪೀಡ್ಯತೆ ಅಂತ ಹೇಳ್ತಾರೆ. ಹರಿಯುವಿಕೆ ಎಂದರೇನು? ಒಂದು ದ್ರವ್ಯವನ್ನು ತನ್ನ ಮೂಲಕ ಹೋಗಲು ಬಿಡುವ ಪ್ರಕ್ರಿಯೆಗೆ ಹರಿಯುವಿಕೆ ಎನ್ನುವ. ಅನಿಲ ಜಾಡಿಗಳನ್ನು ತುಂಬುವಿಕೆ ಅಂದ್ರೆ ಏನು? ಅನಿಲಗಳನ್ನು ಧಾರಕದಲ್ಲಿ ತುಂಬಿದಾಗ ಧಾರಕವು ತನ್ನ ಆಕಾರದಲ್ಲಿ ಇರ್ತದೆ ಅಲ್ವಾ, ಅನಿಲವು ಅದರ ಆಕಾರವನ್ನ ಪಡೆಯುತ್ತದೆ. ಆಕಾರ ಅಂದ್ರೇನು? ಒಂದು ವಸ್ತುವಿನ ನಿರ್ದಿಷ್ಟ ಗಡಿ ಅಂದ್ರೆ ಅದಕ್ಕೊಂದು ಅದರದೇ ಆದ ಒಂದು ಇದಿದೆ ಅಲ್ವಾ, ಗಡಿ ಅಂತ ಅಂದ್ರೆ ಆಕಾರ, ಒಂದು ಹೊರ ಗಡಿ ಅಂತ ಹೇಳಿದ್ರೆ ಹೀಗೊಂದು ವಸ್ತು, ಈಗ ಒಂದು ಕಲ್ಲು ಅಂತ ಹೀಗಿದೆ ಕಲ್ಲು, ಆದ್ರ ಒಂದು ಗಡಿ, ಇದು ಸುತ್ತಳತೆ ಏನು ಹೊಂದಿದೆ ನೋಡಿ, ಅದನ್ನ ಗಡಿ ಅಂತ ಹೇಳ್ತಾರೆ. ಸೊ ಹಾಗಿರುವ ಕಾರಣ ಅದನ್ನ ಆಕಾರ ಅಂತ ಹೇಳ್ತಾರೆ. ಚಲನಾ ಶಕ್ತಿ ಅಂದ್ರೇನು? ಚಲನಾ ಶಕ್ತಿ ಅಂತ ಹೇಳಿದ್ರೆ ವಸ್ತುಗಳ ಕಣಗಳು ನಿರಂತರವಾಗಿ ಚಲಿಸ್ತಾ ಇರ್ತದೆ ಹಾಗೂ ಅದು ಚಲನ ಶಕ್ತಿಯನ್ನ ಉಂಟು ಮಾಡ್ತದೆ. ಹಾಗೆಯೇ ಕೊನೆಯದಾಗಿ ಅದರಲ್ಲೇ ಬರುವಂತಹದ್ದು ಸಾಂದ್ರತೆ ಎಂದರೇನು? ಸಾಂದ್ರತೆ ಅಂತ ಹೇಳಿದ್ರೆ ವಸ್ತುವಿನ ಏಕಮಾನ ಗಾತ್ರ ಮತ್ತು ರಾಶಿಗಳ ಅನುಪಾತ. ಈಗ ನೋಡಿ ನಾಲ್ಕನೇ ಪ್ರಶ್ನೆ ನೋಡಿ. ನಾಲ್ಕನೇ ಪ್ರಶ್ನೆ, ಅನಿಲವನ್ನು ಇಟ್ಟಿರುವ ಪಾತ್ರೆಯಲ್ಲಿ ಅದು ಸಂಪೂರ್ಣವಾಗಿ ತುಂಬುತ್ತದೆ, ಯಾಕೆ ಅಂತ ಕೇಳಿದ್ದಾನೆ. ಅನಿಲದಲ್ಲಿ ಕಣಗಳು ಅಂದ್ರೆ ನೋಡಿ, ನಾನು ಹೇಳ್ತೇನೆ, ಇಲ್ಲಿ ತೋರಿಸ್ತೇನೆ ನಿಮ್ಗೆ ಉತ್ತರ ಇಲ್ಲಿದೆ. ಅನಿಲದಲ್ಲಿ ಕಣಗಳು ಸ್ವತಂತ್ರವಾಗಿ ಚಲಿಸುತ್ತದೆ ಮತ್ತು ಅವು ಹೆಚ್ಚು ಸಂಕೋಚನೆಯನ್ನ ಹೊಂದಿದೆ, ಆಯ್ತಾ? ಸೊ ಹಾಗಾಗಿ ಅದಕ್ಕೆ ಏನಂತ ಹೇಳ್ತಾರೆ, ಅದು ಏನನ್ನ ಹೊಂದಿದೆ, ಅದು ಸಂಕೋಚನೆಯನ್ನ ಹೊಂದಿದೆ. ಈಗ ಬಿ ಪ್ರಶ್ನೆ ನೋಡಿ, ಸಂಗ್ರಾಹಕದ ಗೋಡೆಗಳ ಮೇಲೆ ಒತ್ತಡ ಏರ್ಪಡಿಸುತ್ತದೆ. ಅನಿಲ, ಇದು ಅನಿಲ ಆಗ್ಬೇಕಾಯ್ತಾ? ಅನಿಲ ಸ್ಥಿತಿಯಲ್ಲಿ ಕಣಗಳು ಯಾದೃಚ್ಛಿಕವಾಗಿ ಹೆಚ್ಚಿನ ವೇಗದಲ್ಲಿ ಚಲಿಸುತ್ತಿರುತ್ತದೆ. ಈ ರೀತಿಯ ಯಾದೃಚ್ಛಿಕ ಚಲನೆಯಿಂದಾಗಿ ಕಣಗಳು ಪರಸ್ಪರ ಬಡಿದುಕೊಳ್ಳುತ್ತದೆ ಮತ್ತು ಸಂಗ್ರಾಹಕದ ಗೋಡೆಗೆ ತಾಗುತ್ತದೆ. ಈ ಬಲದಿಂದಾಗಿ ಅನಿಲಗಳು ಒತ್ತಡವನ್ನು ಹೊಂದಿರುತ್ತದೆ. ಅನಿಲದ ಕಣಗಳು ಸಂಗ್ರಾಹಕದ ಗೋಡೆಯ ಏಕಮಾನ ವಿಸ್ತೀರ್ಣದ ಮೇಲೆ ಬೀರುವ ಬಲವಾಗಿದೆ. ಮರದ ಮೇಜನ ಘನವಸ್ತು ಎಂದು ಯಾಕೆ ಕರೀತಾರೆ? ಯಾಕೆ ಹೇಳಿದ್ರೆ ಅದಕ್ಕೆ ಆಕಾರ ಇದೆ, ನಿರ್ದಿಷ್ಟ ಗಾತ್ರ ಇದೆ, ಹಾಗೆ ಅದು ಸಂಪೀಡನೆಯನ್ನ ಹೊಂದಿಲ್ಲ, ಹಾಗಾಗಿ ಅದನ್ನ ಘನ ಅಂತ ಕರೀತಾರೆ. ಅದು ಉತ್ತರ ಉಂಟು, ಮತ್ತೆ ನೋಡಿಕೊಳ್ಳಿ, ನಾನು ತುಂಬಾ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗುದಿಲ್ಲ. ಈಗ ಡಿ ಪ್ರಶ್ನೆಗೆ ಬರುವ, ನಾವು ನಮ್ಮ ಕೈಗಳನ್ನ ಗಾಳಿಯಲ್ಲಿ ಸುಲಭವಾಗಿ ಚಲಿಸಬಹುದು, ಆದರೆ ಘನವಸ್ತುವಾದ ಮರದ ತುಂಡಿನಲ್ಲಿ ನಮ್ಗೆ ಏನ್ ಮಾಡ್ಲಿಕ್ಕೆ ಆಗುದಿಲ್ಲ, ಕರಾಟೆ ಪ್ರಾವೀಣ್ಯದ ಅಗತ್ಯತೆ ಇದೆ. ಅದಕ್ಕೆ ನಾವು ಮರದ ಮೇಲೆ ಬಡಿದ್ರೆ ನಮ್ಮ ಕೈಗೆ ನೋವಾಗ್ತದೆ. ಯಾಕೆ ಹೇಳಿದ್ರೆ ಗಾಳಿಯಲ್ಲಿ ಕಣಗಳು ಸ್ವತಂತ್ರವಾಗಿ ಚಲಿಸ್ತದೆ ಮತ್ತು ಅದರ ನಡುವೆ ಸ್ಥಳಾವಕಾಶ ಇರ್ತದೆ. ಸೊ ಹಾಗಾಗಿ ನಮಗೆ ಹೇಗೆ ಬೇಕು ಹಾಗೆ ನಮ್ಮ ಕೈಯನ್ನು ಗಾಳಿಯಲ್ಲಿ ಚಲಿಸಬಹುದು. ಆದರೆ ಘನ ವಸ್ತುವಿನಲ್ಲಿ ಸಂಪೀಡ್ಯತೆ ಇರುವುದಿಲ್ಲ ಅಲ್ವಾ? ಹಾಗೆ ಕಣಗಳು ಪರಸ್ಪರ ಹೊಂದಿಕೊಂಡಿರ್ತದೆ, ಜಾಗ ಇರುವುದಿಲ್ಲ. ಸೊ ನಮ್ಗೆ ಬಡ್ದ್ರೆ ನಮ್ಮ ಕೈಗೆ ತಾಗ್ತದೆ. ನೆಕ್ಸ್ಟ್ ನೋಡಿ, ನಾಲ್ಕನೇ ಪ್ರಶ್ನೆ ನೋಡಿ. ಘನಗಳಿಗೆ ಹೋಲಿಸಿದರೆ ಸಾಮಾನ್ಯವಾಗಿ ದ್ರವಗಳು ಕಡಿಮೆ ಸಾಂದ್ರತೆ ಹೊಂದಿದೆ, ಆದರೆ ಮಂಜುಗಡ್ಡೆಯು ನೀರಿನ ಮೇಲೆ ತೇಲುತ್ತದೆ, ಗಮನಿಸಿದ್ದೀರಿ ಏಕೆ ಎಂಬುದನ್ನು ಕಂಡುಹಿಡಿಯಿರಿ ಅಲ್ವಾ? ಇದು ಪ್ರಶ್ನೆ ನಿಮ್ಗೆ ಈಗ ಹೊಳಿತಾ ಇರಬಹುದು, ಅದು ಹೌದಲ್ವಾ, ಯಾಕೆ ಅಂತ ಹೇಳಿ. ಯಾಕೆ ಹೇಳಿದ್ರೆ ನೀರಿನ ಸಾಂದ್ರತೆ ಅತಿ ಹೆಚ್ಚು 4 ಡಿಗ್ರಿ ಸೆಲ್ಸಿಯಸ್ನಲ್ಲಿ ಇರ್ತದೆ, ಆದರೆ ಮಂಜುಗಡ್ಡೆಯ ಸಾಂದ್ರತೆ ನೀರಿಗಿಂತ ಕಡಿಮೆ ಇರ್ತದೆ. ಮತ್ತೆ ಮಂಜುಗಡ್ಡೆಯು ನೀರಿನಿಂದ ಆಗಿರುವ ಕಾರಣ ಅದರ ನಡುವೆ ಕಣಗಳ ಪರಸ್ಪರ ಆಕರ್ಷಿತವಾಗಿರುವುದಿಲ್ಲ ಮತ್ತು ಅದು ಒಟ್ಟೊಟ್ಟಿಗಿರುವುದಿಲ್ಲ, ಸ್ಥಳಾವಕಾಶ ತುಂಬಾ ಇರ್ತದೆ. ಹಾಗಾಗಿ ಅದನ್ನ ನೀರಿನ ಮೇಲೆ ಹಾಕಿದಾಗ ಕೂಡ ಅದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ ಇರ್ತದೆ, ಹಾಗಾಗಿ ಅದೇನಾಗ್ತದೆ, ನೀರಿನಲ್ಲಿ ತೇಲ್ತದೆ. ಈಗ ಪೇಜ್ ನಂಬರ್ 13ಕ್ಕೆ ಬರೋಣ. ಈ ಕೆಳಗೆ ಕೊಟ್ಟಿರುವ ತಾಪಗಳನ್ನು ಸೆಲ್ಸಿಯಸ್ ಪದ್ಧತಿಗೆ ಪರಿವರ್ತಿಸಿ. ಆಗಷ್ಟೇ ಹೇಳಿದ್ದೇನೆ, ಕೆಲ್ವಿನ್ಗೆ ಕೊಟ್ಟಿದ್ದಾಗ ನಾವು ಸೆಲ್ಸಿಯಸ್ಗೆ ಮಾಡಬೇಕಾದ್ರೆ 273 ಕಳಿಬೇಕು. ಆಗ ಬರುವ ಉತ್ತರವೇ ಯಾವುದ್ರಲ್ಲಿ ಇರ್ತದೆ, ಸೆಲ್ಸಿಯಸ್ ಅಲ್ಲಿ ಇರ್ತದೆ. ಸೊ ಇದೆರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಇದನ್ನು ಹಾಗೆ ಮಾಡುದು. ನೆಕ್ಸ್ಟ್ ನೋಡಿ, ಈ ಕೆಳಗಿನ ತಾಪಗಳಲ್ಲಿ ನೀರಿನ ಭೌತ ಸ್ಥಿತಿಯನ್ನ ತಿಳಿಸಿ. ಭೌತ ಸ್ಥಿತಿ ನೀರು ಯಾವ ರೀತಿ ಇರ್ತದೆ? 250 ಡಿಗ್ರಿ ಸೆಲ್ಸಿಯಸ್, 250 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರೆಲ್ಲ ಆವಿಯಾಗಿ ಅನಿಲ ರೂಪದಲ್ಲಿ ಆಗಿರ್ತದೆ. 100 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀರಾವಿ ಆಗಿರ್ತದೆ ಮತ್ತೆ ಅನಿಲ ರೂಪದಲ್ಲಿ ಇರ್ತದೆ, ಮತ್ತೆ ನೀರು ಕೂಡ ಇರ್ತದೆ ಅದರಲ್ಲಿ. ಯಾವುದೇ ವಸ್ತುವಿನ ಸ್ಥಿತಿ ಬದಲಾದಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆ? ಯಾವುದೇ ವಸ್ತುವಿನ ಸ್ಥಿತಿ ಬದಲಾದಾಗ ತಾಪವು ಸ್ಥಿರವಾಗಿರುತ್ತದೆ ಏಕೆಂದರೆ ಅವುಗಳ ಕಣಗಳು ತಾಪವನ್ನು ಹೀರಿ ಒಂದು ಸ್ಥಿತಿಯಿಂದ ಇನ್ನೊಂದು ಸ್ಥಿತಿಗೆ ಬದಲಾಯಿಸುವಲ್ಲಿ ಸಹಾಯಕವಾಗಿರುತ್ತದೆ. ವಸ್ತುವಿನ ಎಲ್ಲಾ ಕಣಗಳು ತಾಪವನ್ನು ಹೀರಿಕೊಂಡು ಸ್ಥಿತಿ ಬದಲಾಗುವವರೆಗೆ ಇದು ತಿಥಿಯಾಗಿದೆ, ತಿಥಿ ಅಲ್ಲ, ತಿಥಿ ಮಾಡ್ಲಿಕ್ಕೆ ಹೋಗೋದು ಬೇಡ ನಾವು ಯಾರದ್ದು ಕೂಡ. ಸೊ ಇದನ್ನ ಸ್ಥಿತಿ ಅಂತ ಮಾಡುವ, ಆಯ್ತಾ? ಸ್ಥಿತಿ ಬದಲಾವಣೆ ಆಗುವವರೆಗೆ ಹೆಚ್ಚಿನ ಉಷ್ಣವನ್ನ ಗುಪ್ತವಾಗಿರಿಸಿಕೊಂಡಿರುತ್ತದೆ ಮತ್ತು ಈ ಉಷ್ಣವನ್ನ ವಸ್ತುವಿನ ಗುಪ್ತೋಷ್ಣ ಅಂತ ಹೇಳ್ತೇವೆ. ಶೀತ ಆಗಿದೆ ತುಂಬಾ, ಸೊ ಮೂಗು ಕಟ್ತದೆ, ಹಾಗಾಗಿ ತುಂಬಾ ಕಂಟಿನ್ಯೂಸ್ ಆಗಿ ಮಾತಾಡುವಾಗ ಸ್ವಲ್ಪ ಕಷ್ಟ ಆಗ್ತದೆ, ಕ್ಷಮಿಸಿ. ವಾತಾವರಣದ ಅನಿಲಗಳನ್ನು ದ್ರವೀಸುವ ವಿಧಾನಗಳಿದ್ದರೆ ಸಲಹೆ ನೀಡಿ. ಅನಿಲಗಳನ್ನ ದ್ರವ ಸ್ಥಿತಿಗೆ ತರಬೇಕಾದ್ರೆ ಒಂದು ನಾವು ಏನ್ ಮಾಡ್ಬೇಕು, ಅದರ ತಾಪವನ್ನ ಕಡಿಮೆ ಮಾಡ್ತಾ ಬರ್ಬೇಕು, ಆಯ್ತಾ? ತಾಪವನ್ನ, ಹೌದಲ್ವಾ, ತಾಪವನ್ನ ಕಡಿಮೆ ಮಾಡ್ಬೇಕು. ಮತ್ತೊಂದು ಏನ್ ಮಾಡ್ಬೇಕಂತ ಹೇಳಿದ್ರೆ ಅದ್ರ ಮೇಲೆ ಒತ್ತಡ ಹಾಕಿದಾಗ ಆ ಕಣಗಳೆಲ್ಲ ಹತ್ರ ಹತ್ರ ಬಂದು ಏನಾಗ್ತದೆ, ಅದು ದ್ರವ ಆಗ್ಲಿಕ್ಕೆ ಸಹಾಯಕ ಆಗ್ತದೆ. ಈಗ ನೆಕ್ಸ್ಟ್ ನೋಡಿ, ಪುಟ ಸಂಖ್ಯೆ 16ನಲ್ಲಿ ಇರುವಂತಹದ್ದು ತಂಪು ಕಾರಿಯು ಬಿಸಿಯಾದ ಶುಷ್ಕ ದಿನಗಳಲ್ಲಿ ಹೆಚ್ಚು ತಂಪಾಗಿರುತ್ತದೆ ಏಕೆ? ತಂಪು ಕಾರಿಯು ಸುತ್ತಮುತ್ತಲಿನ ಗಾಳಿಯ ಆರ್ದ್ರತೆಯನ್ನು ಹೆಚ್ಚಿಸುತ್ತದೆ ಮತ್ತು ಗಾಳಿಯಲ್ಲಿನ ನೀರಿನ ಕಣಗಳು ಸುತ್ತಮುತ್ತಲಿನ ಉಷ್ಣವನ್ನ ತೆಗೆದುಕೊಂಡು ಆವಿಯಾಗ್ತದೆ. ಅದರಿಂದ ಅದೇನಾಗ್ತದೆ, ತಣ್ಣಗಿರ್ತದೆ. ಬೇಸಿಗೆ ದಿನಗಳಲ್ಲಿ ಮಡಕೆಯಲ್ಲಿನ ನೀರು ತಂಪಾಗಿರುತ್ತದೆ ಹೇಗೆ? ಮಡಕೆಯಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳಿರುತ್ತದೆ. ನೀರು ಈ ರಂಧ್ರದ ಮೂಲಕ ಮಣ್ಣಿನ ಮಡಕೆಯನ್ನು ಹೊರಭಾಗಕ್ಕೆ ಬಂದು ತಲುಪುತ್ತದೆ. ಈ ನೀರು ಮಣ್ಣಿನ ಮಡಕೆಯಿಂದ ಉಷ್ಣ ತೆಗೆದುಕೊಂಡು ಆವಿಯಾಗಿ ಬದಲಾಗ್ತದೆ. ಆದ್ದರಿಂದ ಮಡಕೆಯ ನೀರು ಏನಾಗಿರ್ತದೆ, ತಣ್ಣಗಿರ್ತದೆ. ನೆಕ್ಸ್ಟ್ ನೋಡಿ, ಮೂರನೇ ಪ್ರಶ್ನೆಗೆ ಹೋಗೋಣ. ನಮ್ಮ ಅಂಗೈ ಮೇಲೆ ಸ್ವಲ್ಪ ಎಸಿಟೋನ್ ಅಥವಾ ಪೆಟ್ರೋಲ್, ಎಸಿಟೋನ್ ಅಂತ ಹೇಳಿದ್ರೆ ನೇಲ್ ಪಾಲಿಶ್ ರಿಮೂವರ್ ಗೊತ್ತುಂಟಾ, ಹುಡುಗಿಯರಿಗೆ ಗೊತ್ತಿರ್ತದೆ. ಕೈಗೆ ಬಣ್ಣ ಹಚ್ತಾರಲ್ಲ, ಅದನ್ನ ತೆಗಿಲಿಕ್ಕೆ ಒಂದು ಕೆಮಿಕಲ್ ಅನ್ನು ಉಪಯೋಗಿಸ್ತವಲ್ಲ, ಅದಕ್ಕೆ ಎಸಿಟೋನ್ ಅಂತ ಹೇಳ್ತಾರೆ, ನೇಲ್ ಪಾಲಿಶ್ ರಿಮೂವರ್ ಅದು.
ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ತಂಪಿನ ಅನುಭವ ಆಗ್ತದೆ ಏಕೆ? ನಮ್ಮ ಕೈ ಮೇಲೆ ಸ್ವಲ್ಪ ಎಸ್ಟೋನ್ ಅಥವಾ ಪೆಟ್ರೋಲ್ ಅಥವಾ ಸುಗಂಧ ದ್ರವ್ಯ ಬಿದ್ದಾಗ ಅದರ ಕಣಗಳು ನಮ್ಮ ಅಂಗೈ ಮೇಲಿನ ಶಕ್ತಿಯನ್ನು ಅಥವಾ ಸುತ್ತಮುತ್ತಲಿನ ಶಕ್ತಿಯನ್ನು ಹೀರಿಕೊಂಡು ಅಂದ್ರೆ ಬಳಸಿಕೊಳ್ತದೆ ಮತ್ತೆ ಅದು ಆವಿ ಆಗ್ತದೆ. ಹಾಗಾಗಿ ಅದು ನಮ್ಮ ಕೈಗೆ ತಂಪಾಗ್ತದೆ. ನಾವು ಬಿಸಿಯಾದ ಚಹಾ ಮತ್ತು ಹಾಲನ್ನು ವೇಗವಾಗಿ ಹೀರಲು ತಟ್ಟೆಯಿಂದ ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಸಾಧ್ಯವಾಗುವುದಿಲ್ಲ ಏಕೆ? ಬಾಷ್ಪೀಕರಣವು ಮೇಲ್ಮೈ ಮೇಲೆ ನಡೆಯುವ ವಿದ್ಯಮಾನವಾಗಿದೆ. ಮೇಲ್ಮೈ ವಿಸ್ತೀರ್ಣದ ದ್ರವವು ಹೆಚ್ಚುತ್ತದೆ. ಆದ್ದರಿಂದ ಬಿಸಿಯಾದ ಚಹಾ ಅಥವಾ ಹಾಲನ್ನು ಅಗಲವಾದ ತಟ್ಟೆಯಿಂದ ಹೀರಲು ಸಾಧ್ಯವಾಗುತ್ತದೆ, ಆದರೆ ಲೋಟದಿಂದ ಹೀರಲು ಕಷ್ಟ ಆಗ್ತದೆ. ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಬಳಸಬೇಕು? ಬೇಸಿಗೆಯಲ್ಲಿ ನಾವು ಹತ್ತಿ ಬಟ್ಟೆಗಳನ್ನೇ ಧರಿಸಬೇಕು, ಏಕೆಂದರೆ ಹತ್ತಿಯ ಬಟ್ಟೆ ಬೆವರಿನ ಹನಿಯನ್ನು ಹೀರಿಕೊಳ್ತದೆ ಮತ್ತು ಅದು ದೇಹವನ್ನು ತಂಪಾಗಿರಿಸಲು ಸಹಾಯಕವಾಗ್ತದೆ. ಇಲ್ಲಿಗೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಕವರ್ ಮಾಡಿದ್ದೇವೆ. ಸ್ವಲ್ಪ ತಪ್ಪುಂಟು, ಅದನ್ನು ವಿಡಿಯೋ ನೋಡುವಾಗ ಅಲ್ಲಲ್ಲಿ ಸರಿ ಮಾಡಿಕೊಳ್ಳಿ, ಆಯ್ತಾ? ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರಿಗೂ ಧನ್ಯವಾದಗಳು ಒಂದು ಹೇಳ್ತೇನೆ. ಮತ್ತೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೆಲ್ಲ ಏನು ಮಾಡಬೇಕು? ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಬೇಕು, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಕೂಡ ಖುಷಿ ಆಗ್ತದೆ, ನನಗೆ ಕೂಡ ಒಂದು ಸಪೋರ್ಟ್ ಮಾಡಿದ ಅನುಭವ ಆಗ್ತದೆ. ಸೊ ಇವತ್ತಿನ ತರಗತಿಯಲ್ಲಿ ಇದಿಷ್ಟೇ, ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್ ಅಂತ ಹೇಳ್ತಾ ಧನ್ಯವಾದಗಳು.